ಸುಹಾಸ್ ಕಣ್ಮರೆ. ಗಿಫ್ಟ್ ಕೊಟ್ಟಿದ್ದು ಯಾರು ಅಂತ ಯೋಚಿಸ್ತಾ ಕೂತಿದ್ದ ಮಾಳವಿಕ, ಅದು ಹೆಣ್ಣುಗೊಂಬೆ ಮತ್ತು ತೂಗು ತೊಟ್ಲನ್ನೇ ಯಾರು ಕಳಿಸಿರಬಹುದು ಅಂತ ಹೇಳಿ ಯೋಚಿಸ್ತಿದ್ಲು. ನಾನೇನಾದರೂ ಆ ಗಿಫ್ಟ್ನ ಮೊದಲೇ ನೋಡಿದ್ದೀನಾ ಅಂತ ಹೇಳಿ ತನ್ನನ್ನು ತಾನೇ ಪ್ರಶ್ನಿಸ್ಕೊಳ್ತಿದ್ಲು ಮಾಳವಿಕ. ತಕ್ಷಣ ಅವಳಿಗೆ ಏನೋ ಒಂದು ನೆನಪಾಯಿತು. ಆ ಬಂಗ್ಲೆಯಲ್ಲಿ ನೋಡಿದ ಪಿಯಾನೋ ಮತ್ತು ಆ ತೊಟ್ಲು, ಅದರಲ್ಲಿದ್ದ ಒಂದು ಹೆಣ್ಣು ಗೊಂಬೆ, ಅದನ್ನು ನೆನಪಿಸ್ಕೊಂಡು ಅವಳಿಗೆ ಭಯ ಆಯಿತು. ಅದು ಹೇಗೆ ಸಾಧ್ಯ? ಆ ಬಂಗ್ಲೆಯಲ್ಲಿರೋ ಅದನ್ನೆಲ್ಲ ನಮ್ಮನೆ ಕಳಿಸೋದಕ್ಕೆ ಹೇಗೆ ಸಾಧ್ಯ ಅಂದ್ಕೊಂಡು ಯೋಚನೆ ಮಾಡಿದ್ಲು. ಆಮೇಲೆ ಬೆಳಿಗ್ಗೆ ಗುರೂಜಿ ಹತ್ರ ಮಾತಾಡೋಣ ಅಂತ ಹೇಳಿ ಅವಳಿಗೆ ಅವಳೇ ಸಮಾಧಾನ ಮಾಡಿಕೊಂಡು ಮಲ್ಕೊಂಡ್ಳು. ಬೆಳಿಗ್ಗೆ ಆಯಿತು. ರುದ್ರಗುರುಗಳು Kaalaratri ದೇವಿಗೆ ಪೂಜೆ ಮಾಡಿ ಮಂಗಳಾರತಿ ಕೊಡ್ತಿದ್ರು. ಮಾಳವಿಕ ಹತ್ರ ಮಂಗಳಾರತಿ ತೊಗೊಂಡು ಬಂದರು. ಆದರೆ ಅವಳು ಮಂಗಳಾರತಿ ತೊಗೊಳ್ದಿರ ಏನೇನೋ ಯೋಚಿಸ್ಕೊಂಡು ನಿಂತಿದ್ಲು. ಅದನ್ನು ನೋಡಿ ಚಂದ್ರಿಕಾ ಅವಳ ಭುಜಕ್ಕೆ ಡಿಕ್ಕಿ ಹೊಡೆದು, ಹೇಯ್ ಮಾಳವಿಕಾ, ಯಾವ ಲೋಕದಲ್ಲಿದೆಯಾ? ಸುಹಾಸ್ ಕೂಡ ಇಲ್ಲೇ ಇದ್ದಾನೆ, ಗುರುಗಳು ಮಂಗಳಾರತಿ ಕೊಡ್ತಿದ್ದಾರೆ ತಗೋ ಅಂತ ರೇಗಿಸಿದ್ಲು. ಆವಾಗ ಮಾಳವಿಕಾ ವಾಸ್ತವಕ್ಕೆ ಬಂದು ಮಂಗಳಾರತಿ ತಗೊಂಡ್ಲು. ರುದ್ರ ಗುರುಗಳು, ಜಾಸ್ತಿ ಯೋಚನೆ ಮಾಡಬೇಡ, ಆ ಉಡುಗೊರೆ ಕೊಟ್ಟೋರು ನಿನಗೆ ಗೊತ್ತಿಲ್ಲದೆ ಇರ್ಬೋದು, ಆದರೆ ಅವ್ರಿಗೆ ನೀನು ಯಾರು ಅಂತ ಗೊತ್ತು. ಅವ್ರಿಗೆ ನಿನ್ನಿಂದ ತೊಂದರೆ ಆಗದೆ ಇದ್ರೂ ಅವರಿಂದ ನಿನಗೆ ನಿನ್ನ ಪ್ರೀತಿಗೆ ತುಂಬ ತೊಂದರೆ ಆಗುತ್ತೆ, ಪ್ರಾಣಾಪಾಯ ಕೂಡ ಆಗ್ಬೋದು. ಇದೆಲ್ಲ ಸ್ಟಾರ್ಟ್ ಆಗಿದ್ದು ಊಜಾ ಬೋರ್ಡ್ ಟೆಸ್ಟ್ ಇಂದ. ಆತ್ಮಕ್ಕೆ ಬಂಧನ ಮುಕ್ತಿ ಸಿಕ್ಕಿದೆ, ಆದಷ್ಟು ಹುಷಾರಾಗಿರು ಅಂತ ಎಚ್ಚರಿಕೆ ಕೊಟ್ಟರು. ಮಾಳವಿಕಾ ಸ್ವಲ್ಪ ಭಯ ಪಟ್ಕೊಂಡು ಆಮೇಲೆ ಸರಿ ಅಂತ ಹೇಳಿ ಸುಮ್ಮನೆ ಆಗ್ತಾಳೆ. ವಿಕಾಸ್, ಗುರುಗಳೇ, ಹಾಗಾದರೆ ಆ ದೆವ್ವ ಹೊರಗಡೆ ಬಂದಿದ್ಯಾ? ಆ ದೆವ್ವದಿಂದ ನಮಗೆಲ್ಲ ತೊಂದರೆ ಆಗುತ್ತಾ? ಹಾಗೆ ಗುಂಡಣ್ಣ ಅವ್ರ ಅಪ್ಪ ಸಾವಿಗೆ ಆ ದೆವ್ವನೇ ಕಾರಣನಾ ಅಂತ ಕೇಳ್ದ. ಗುರುಗಳು, ಗುಂಡಣ್ಣ ಅವ್ರ ಅಪ್ಪನ ಸಾವಿಗೆ ಅವನೇ ಕಾರಣ. ಯಾಕೆ ಅಂದರೆ ಅವನು ನೀವು ಅಂದ್ಕೊಂಡಿರೋ ಅಷ್ಟು ಮುಗ್ಧ ಅಲ್ಲ. ಅವನು ಬರೀ ವಾಚ್ಮ್ಯಾನ್ ಮಾತ್ರ ಅಲ್ಲ, ಅವನೊಬ್ಬ ದೊಡ್ಡ ಮಾಟಗಾರ. ಹೌದು, ಅವನು 25 ವರ್ಷಗಳ ಹಿಂದೆ ನನ್ನ ಮನೆ ಹತ್ರನೇ ಇದ್ದ. ಅವನ ತಂತ್ರವಿದ್ಯೆಗಳನ್ನೆಲ್ಲ ಕಲಿತು ವಯಸ್ಸಿಗೆ ಬಂದ ಹುಡುಗ ಹುಡುಗಿಯರನ್ನ ಬಲಿ ಕೊಡ್ತಿದ್ದ. ಈ ವಿಷಯ ನನಗೆ ಗೊತ್ತಾಗಿ ಅವನನ್ನು ಇಲ್ಲಿಂದ ಹೊರಗಡೆ ಹಾಕಿದೆ. ಆಮೇಲೆ ಅವನು ಈ ದಾರಿಯಲ್ಲಿ ಸಿಗೋ ಮಾರ್ಗರೆಟ್ ಎಸ್ಟೇಟ್ ಬಂಗ್ಲೆಯಲ್ಲಿ ವಾಚ್ಮ್ಯಾನ್ ಆಗಿ ಕೆಲ್ಸಕ್ಕೆ ಸೇರಿಕೊಂಡ. ಸ್ಲೆಂಡ್ರಿನ ಮನೆಯವರು ಎಲ್ಲರೂ ದುಃಖದಲ್ಲಿದ್ದರು. ಯಾಕಂದರೆ ಅವ್ರ ಅಕ್ಕ ಭಾವ ಆಕ್ಸಿಡೆಂಟಲ್ಲಿ ಸತ್ತೋಗಿದ್ರು. ಅದಕ್ಕೆ ಅವ್ರ ಅಪ್ಪ ಅಮ್ಮ ದುಃಖದಲ್ಲಿ ಮುಳುಗಿದ್ರು. ಇದೇ ಸರಿಯಾದ ಸಮಯ ಅಂತ ಹೇಳಿ ಆ ಮಾಟಗಾರ ಸೇರ್ಕೊಂಡ. ಅವ್ರ ಆಸ್ತಿಯನ್ನ ಲಪಟಾಯಿಸೋದಕ್ಕೆ ನೋಡ್ದ. ಆದರೆ ಅದನ್ನು ತಿಳ್ಕೊಂಡ ಸ್ಲೆಂಡ್ರಿನ ಅವರಪ್ಪ ಅವನನ್ನು ಬೈದು ಮನೆಯಿಂದ ಹೊರಗಡೆ ಹಾಕ್ತಾರೆ. ಅದು ಆದ ಸ್ವಲ್ಪ ದಿನದಲ್ಲೇ ಸ್ಲೆಂಡ್ರಿನ ಅಪ್ಪ ಅಮ್ಮ ಗುಂಪು ಕೊಲೆಯಲ್ಲಿ ಸತ್ತೋಗ್ತಾರೆ. ಇದೆಲ್ಲ ಆಗಿದ್ದು ಸ್ಲೆಂಡ್ರಿನ ಇಲ್ಲದೆ ಇರಬೇಕಾದ್ರೆ.
ಈಗ ಆ ಮನೆಯಲ್ಲಿ ಯಾರೂ ಇಲ್ಲ ಅಂತ ಹೇಳಿ ಆ ಮನೆ ತನ್ನ ಮಾಟಗಾರಕ್ಕೆ ಸರಿಯಾಗಿದೆ ಅಂತ ಮಾಟಗೃಹ ಆಗಿ ಬದಲಾಯಿಸೋದಕ್ಕೆ ನೋಡ್ದ. ಹಾಗೆ ಒಂದು ಹುಡುಗಿನ ಮದುವೆ ಆಗ್ತೀನಿ ಅಂತ ನಂಬಿಸಿ ಆ ಮನೆಗೆ ಮದುವೆ ಆಗ್ತೀನಿ ಅಂತ ಹೇಳಿ ಕರೆಸಿ ಅವಳನ್ನ ಬಲಿ ಕೊಡೋದಕ್ಕೆ ನೋಡ್ತಾನೆ. ಆದರೆ ಆ ಹುಡುಗಿ ಆ ವಿಷಯ ತಿಳಿದು ಅಲ್ಲಿಂದ ಓಡ್ ಹೋಗ್ತಾಳೆ. ಅಷ್ಟರಲ್ಲಲ್ಲಿಗೆ ಸ್ಲೆಂಡ್ರಿನಾ ಬಂದ್ಲು. ಅವಳನ್ನ ಮತ್ತೆ ಆ ಬಂಗ್ಲೆ ಒಳಗಡೆ ಕರ್ಕೊಂಡು ಹೋದ್ಲು. ಹಾಗೆ ಆ ಗುಂಡಣ್ಣ ಅಪ್ಪ ಮಾಟಗಾರನ ವೇಷದಲ್ಲಿದ್ದ. ಅದನ್ನ ನೋಡಿದ ಸ್ಲೆಂಡ್ರಿನ ಅವನ ಕಪಾಳಕ್ಕೆ ಹೊಡೆದು ಅವನಿಗೆ ಬೈದು ಅಲ್ಲಿಂದ ಹೊರಗಡೆ ಹಾಕಿದ್ಲು. ಆ ಯುವತಿನ ಸಮಾಧಾನ ಮಾಡಿ ಅವಳನ್ನ ಅಲ್ಲೇ ಅಡುಗೆ ಕೆಲಸಕ್ಕೆ ಅಂತ ಇಟ್ಕೊಂಡ್ಲು. ಸ್ಲೆಂಡ್ರಿನ ಅವರಪ್ಪ ಅಮ್ಮ ಇಲ್ಲದೆ ಇರೋದನ್ನ ನೋಡಿ ಗಾಬರಿ ಆಗ್ತಾಳೆ. ಏನಾಗಿರ್ಬೋದು ಅಂತ ಹೇಳಿ CCTVನ ಚೆಕ್ ಮಾಡಿ ನೋಡ್ತಾಳೆ. ಆವಾಗ ಅವಳಿಗೆ ಅಪ್ಪ ಅಮ್ಮ ಕೊಲೆಯಾಗಿರೋದು ಗೊತ್ತಾಗುತ್ತೆ. ಅದನ್ನು ತಿಳಿದ ಅವಳಿಗೆ ಶಾಕ್ ಆಗುತ್ತೆ. ದಿನ ಕಳೆದಂತೆ ಅವಳು ಹುಚ್ಚಿ ಆಗ್ಬಿಡ್ತಾಳೆ. ಈ ಕಡೆ ಈ ಮಾಟಗಾರ ಅವನಿಗೆ ಆ ಮನೆಯವ್ರು ಮಾಡಿರೋ ಅವಮಾನನ ತೀರಿಸ್ಕೊಳ್ಳೋದಕ್ಕೆ ಮತ್ತೆ ಆ ಸ್ಲೆಂಡ್ರಿನ ಹತ್ರ ಕೊಲ್ಲೋದಕ್ಕೆ ಅಂತ ಬರ್ತಾನೆ. ಅವನು ತಂದಿರೋ ಗನ್ನಿಂದ ಸ್ಲೆಂಡ್ರಿನ ತಲೆಗೆ ಗುರಿ ಹಿಡಿದು ಹೊಡಿತಾನೆ. ಅವಳು ಅಲ್ಲೇ ಬಿದ್ದು ಪ್ರಾಣ ಬಿಡ್ತಾಳೆ. ಗುಂಡಣ್ಣನ ಅಪ್ಪ ಭಯ ಪಟ್ಕೊಂಡು ಅಲ್ಲಿಂದ ಓಡೋಗ್ತಾನೆ. ಸ್ಲೆಂಡ್ರಿನ ಸತ್ತಿರೋದನ್ನ ಆ ಮನೆ ಕೆಲಸದವ್ರು ನೋಡಿ ತನಗೆ ಆ ಸಾವಿಗೆ ಅವಳೇ ಕಾರಣ ಅಂತ ಅಂದ್ಕೊಂಡು ಅವಳು ಹೋಗಿ ನೇಣಾಕೊಂಡು ಸತ್ತೋಗ್ತಾಳೆ. ಆ ಮಾಟಗಾರ ಸ್ವಲ್ಪ ಹೊತ್ತು ಆದಮೇಲೆ ಮತ್ತೆ ಬಂಗ್ಲೆ ಹತ್ರ ಹೋಗಿ ನೋಡ್ತಾನೆ. ಸ್ಲೆಂಡ್ರಿನ ಬಾಡಿ ಇನ್ನೂ ಅಲ್ಲೇ ಇರುತ್ತೆ. ಅದು ನೋಡಿ ಭಯಪಟ್ಟದವನು ಆ ಬಾಡಿನ ಒಂದು ರೂಮ್ ಒಳಗಡೆ ತೊಗೊಂಡು ಹೋಗಿ ಗೋಡೆಯಲ್ಲಿ ಹಾಕಿ ಪ್ಯಾಕ್ ಮಾಡಿಬಿಡ್ತಾನೆ. ಆ ಎರಡು ಬಾಡಿಗಳಿಗೆ ಅಂತ್ಯ ಸಂಸ್ಕಾರ ಆಗದೆ ಶಾಂತಿ ಸಿಗದೆ ಇರೋದ್ರಿಂದ ಅವು ಆತ್ಮಗಳಾಗಿ ಓಡಾಡ್ತಿವೆ. ಗುಂಡಣ್ಣನ ಅಪ್ಪ ಆತ್ಮಗಳನ್ನ ಬಂಧಿಸಿಟ್ಟಿದ್ದ. ನೀವು ಊಜಾ ಬೋರ್ಡ್ನಿಂದ ಸ್ಲೆಂಡ್ರಿನ ಆತ್ಮ ಬಂಧ ಮುಕ್ತ ಮಾಡಿದ್ದೀರ, ಅದಕ್ಕೆ ಆ ಆತ್ಮ ನೀನು ತೆಗೆದುಕೊಂಡಿರೋ ದೇಹದಲ್ಲಿ ಬಂದು ಮಾಟಗಾರನ ಸಾಯಿಸಿರ್ಬೋದು ಅನ್ನೋದು ನನ್ನ ಊಹೆ. ಅಂದರೂ ಹಾಗೆ ಆ ಮಾಟಗಾರ ಸತ್ತಿದಾನೋ ಇಲ್ವೋ ಅನ್ನೋದು ಆ Kaalaratri ದೇವಿಗೇ ಗೊತ್ತು ಅಂದ. ಚಂದ್ರಿಕಾ ಭಯದಿಂದ ಆತ್ಮಗಳಿಂದ ನಮಗೇನು ತೊಂದರೆ ಆಗೋದಿಲ್ಲ ಅಲ್ವಾ ಅಂತ ಕೇಳಿದ್ಲು. ಗುರುಗಳು, ಇಲ್ಲ, ಅದು ನಿಮಗೆ ಯಾವುದೇ ತೊಂದರೆ ಮಾಡೋದಿಲ್ಲ, ಆದರೆ ನಿಮ್ಮಲ್ಲಿ ಇಬ್ಬರಿಗೆ ಮಾತ್ರ ತೊಂದರೆ ಖಂಡಿತ ಆಗೇ ಆಗುತ್ತೆ. ಅದ್ಯಾರು ಅಂತ ಕೇಳ್ಬೋದಾ ಅಂತ ಕೇಳಿದ್ರು ಎಲ್ಲರೂ. ಅದ್ಯಾರು ಅಂತ ಹೇಳೋದಿಕ್ಕಾಗಲ್ಲ, ಆದರೆ ಸುಹಾಸ್, ಮಾಳವಿಕ ನೀವಿಬ್ಬರು ತುಂಬ ಹುಷಾರಾಗಿರಿ ಅಂತ ಎಚ್ಚರಿಕೆ ಕೊಟ್ಟರು. ಎಲ್ಲರೂ ಸರಿ ಅಂತ ಹೇಳಿ ಅಲ್ಲಿಂದ ಜೀಪ್ ಹತ್ತಿ ಕಾಡಿಗೆ ಹೊರಟರು. ಕೆಲವು ಪ್ರಾಣಿಗಳು ಡೆಸ್ಟ್ರಾಯ್ ಆಗಿದ್ದಕ್ಕೆ ಏನು ರೀಸನ್ ಅಂತ ಡಾಕ್ಯುಮೆಂಟ್ ಮಾಡಿಕೊಂಡು ಅಲ್ಲಿಂದ ಗೆಸ್ಟ್ ಹೌಸ್ ಹೋಗೋದಕ್ಕೆ ಡಿಸೈಡ್ ಮಾಡಿದರು. ಜೀಪಲ್ಲಿ ಗೆಸ್ಟ್ ಹೌಸ್ಗೆ ಹೋಗಬೇಕಾದ್ರೆ ದಾರೀಲಿ ಒಂದು ದೊಡ್ಡ ಮರ ಅಡ್ಡ ಬಿದ್ದಿರುತ್ತೆ. ಅಯ್ಯೋ, ಈಗೇನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಕಾವ್ಯ ಇನ್ನೇನು ಮಾಡೋದು, ಮಾರ್ಗ್ರೆಟ್ ಬಂಗ್ಲೆ ರೋಡಿಂದ ಹೋಗೋದು ಅಂತ ಹೇಳಿ ಹೇಳ್ತಾಳೆ. ಎಲ್ಲರೂ ಆ ಕಡೆಯಿಂದ ಹೋಗೋದಕ್ಕೆ ಅಂತ ಹೋದರು. ನೋಡಿದ್ರೆ ಆ ರೋಡಲ್ಲೂ ಒಂದು ದೊಡ್ಡ ಮರ ಬಿದ್ದೋಗಿತ್ತು. ತರುಣ್, ಇದೇನಿದು, ಅಲ್ಲೂ ಮರ ಬಿದ್ದಿದೆ, ಇಲ್ಲೂ ಮರ ಬಿದ್ದೋಗಿದೆ, ಇವಾಗ ಹೇಗೆ ಹೋಗೋದು ಗೆಸ್ಟ್ ಹೌಸ್ಗೆ ಅಂತ ಯೋಚನೆ ಮಾಡ್ತಿದ್ದ ತರುಣ್. ಮತ್ತೆ ಅವನೇ ಇನ್ನೇನು ಮಾಡೋದು, ಈ ಬಂಗ್ಲೆ ಮುಂದೆನೇ ಒಂದು 10 ಟೆಂಟ್ ಹಾಕ್ಕೊಂಡು ಈ ನೈಟ್ ಎಲ್ಲ ಇಲ್ಲೇ ಕಳೆಯೋದು, ಬೆಳಿಗ್ಗೆ ಗೆಸ್ಟ್ ಹೌಸ್ಗೆ ಹೋದರೆ ಹೇಗೆ ಅಂತ ಬೇರೆ ದಾರಿ ಹುಡುಕಿದ್ರೆ ಆಯಿತು ಅಂದ. ವಿಕಾಸ್, ಏನು ಇಲ್ಲಿ ಟೆಂಟ್ ಹಾಕೋದಾ, ಏಯ್ ಈ ಮಾರ್ಗ್ರೆಟ್ ಬಂಗ್ಲೆಲಿ ದೆವ್ವ ಇದೆ ಕಣೋ ಅಂದ. ತರುಣ್, ನಾವು ಟೆಂಟ್ ಹಾಕೋದು ಬಂಗ್ಲೆ ಹೊರಗಡೆ ಅಲ್ವಾ, ಅಲ್ಲಿ ಏನೂ ಆಗಲ್ಲ, ನೀನು ಭಯ ಪಡಬೇಡ ಅಂದ. ಸುಹಾಸ್, ಹೌದು, ನಾವಿಲ್ಲೇ ಒಂದೆರಡು ಟೆಂಟ್ನ ಹಾಕೋಣ, ಆಮೇಲೆ ಬೆಳಿಗ್ಗೆ ಏನು ಮಾಡೋದು ಅಂತ ಯೋಚನೆ ಮಾಡಿದ್ರೆ ಆಯಿತು ಅಂತ ಹೇಳ್ದ. ಎಲ್ಲರೂ ಆಯಿತು ಅಂತ ಒಪ್ಕೊಂಡ್ರು. ಆದರೆ ಮಾಳವಿಕ ಮತ್ತು ವಿಕಾಸ್ ಮಾತ್ರ ಬೇಡ ಅಂತ ಹೇಳ್ತಿದ್ರು. ಯಾರೋ ಅವ್ರ ಮಾತು ಕೇಳದೆ ಇರೋದಕ್ಕೆ ಕೊನೆಗೆ ಅವರು ಸುಮ್ಮನೆ ಆಗ್ತಾರೆ. ಎಲ್ಲರೂ ಟೆಂಟ್ನ ರೆಡಿ ಮಾಡಿದ್ರು. ವಿಕಾಸ್, ತುಂಬ ಹೊಟ್ಟೆ ಬೇರೆ ಹಸಿತಾ ಇದೆ, ತಿನ್ನೋದಕ್ಕೇನೂ ಇಲ್ವಾ ಅಂದ. ಸುಹಾಸ್, ಹ್ಞೂ, ಆ ಮಾರ್ಗ್ರೆಟ್ ಬಂಗ್ಲೆ ಒಳಗಡೆ ಹೋಗು, ಅಲ್ಲಿ ಸೆಂಡ್ರಿನ ನಿನಗೋಸ್ಕರ ಬರ್ತೀಯಾ ಅಂತ ಹೇಳಿ ಚಿಕನ್ ಬಿರಿಯಾನಿ ಮಾಡಿರ್ತಾಳೆ, ಹೋಗಿ ತಿನ್ಕೊಂಡು ಬಾ ಅಂದ. ಅವನ ಮಾತು ಕೇಳಿ ಎಲ್ಲರೂ ನಗಾಡಿದ್ರು. ವಿಕಾಸ್, ನೋಡೋಣ ಬೆಳಿಗ್ಗೆ ಅಷ್ಟರಲ್ಲಿ ಆ ಸ್ಲೆಂಡ್ರಿನ ಯಾರನ್ನ ಚಿಕನ್ ಬಿರಿಯಾನಿ ಮಾಡ್ಕೊಂಡು ತಿಂದಿರ್ತಾಳೆ ಅಂತ. ತರುಣ್, ಓ ಸರಿ ನೋಡೋಣ ಅಂತೆ, ಇವಾಗ ತಗೋ ಈ ಫಾರೆಸ್ಟ್ ಫ್ರೂಟ್ನ ತಿನ್ನು ಅಂತ ವಿಕಾಸ್ ಮತ್ತೆ ಎಲ್ರಿಗೂ ಕೊಡ್ತಾನೆ. ಇದು ಯಾವ ಹಣ್ಣು, ಹೆಸರಿಲ್ದಿರೋ ಹಣ್ಣು, ನೀನು ಕೊಡ್ತೀಯಾ ಅಂತ ತಿಂತಾ ಇದ್ದೀವಿ, ಇದರಿಂದ ಏನಾದರೂ ಹೆಚ್ಚು ಕಡಿಮೆ ಆದರೆ ನೀನೇ ಜವಾಬ್ದಾರಿ ಅಂತ ಹೇಳಿ ಎಲ್ಲರೂ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಆದರೆ ಸುಹಾಸ್ ಮಾತ್ರ ನನಗೆ ಬೇಡ, ಹೊಟ್ಟೆ ತುಂಬಿದೆ ಅಂತ ಹೇಳಿ ಮಲ್ಗೋದಕ್ಕೆ ಹೋದ. ಆ ಹಣ್ಣು ತಿಂದ ಸ್ವಲ್ಪ ಹೊತ್ತಲ್ಲೇ ಎಲ್ರಿಗೂ ಕಣ್ಣು ಮಂಜು ಮಂಜಾಗಿ ಎಲ್ಲರೂ ಗಾಢ ನಿದ್ರೆಗೆ ಜಾರಿದ್ರು. ಮಧ್ಯರಾತ್ರಿ 12 ಗಂಟೆ. ಸುಹಾಸ್ಗೆ ಬಾಯಾರಿಕೆ ಆಗಿ ಎಚ್ಚರ ಆಗುತ್ತೆ. ಅವ್ನು ನೀರು ಕುಡಿದು ಮತ್ತೆ ಮಲ್ಗೋದಕ್ಕೆ ಹೋಗ್ತಾನೆ. ಆದರೆ ಅವನಿಗೆ ಯಾರೋ ಸುಹಾಸ್ ಅಂತ ಕರೆಯೋ ಹಾಗಾಗುತ್ತೆ. ಟೆಂಟ್ ಹೊರಗಡೆ ಬಂದು ನೋಡ್ತಾನೆ. ಅಲ್ಲಿ ಮಾಳವಿಕಾ ನಿಂತ್ಕೊಂಡು ಸುಹಾಸ್ ಅಂತ ಕರೆಯೋ ಥರ ಅವನಿಗೆ ಕಾಣಿಸುತ್ತೆ. ಅವನು ಮಾಳವಿಕಾ ಮಲಗಿರೋ ಟೆಂಟ್ ಹತ್ರ ಹೋಗಿ ಒಂದ್ಸತಿ ನೋಡ್ತಾನೆ. ಮಾಳವಿಕಾ ಅಲ್ಲೇ ಮಲಗಿದ್ಲು. ಹಾಗಾದರೆ ಅಲ್ಲಿರೋರು ಯಾರು ಅಂತ ಅಂದ್ಕೊಂಡು ಗೇಟ್ ಓಪನ್ ಮಾಡಿ ಬಂಗ್ಲೆ ಹತ್ರ ಹೋದ. ಕತ್ಲೆ ಆಗಿರೋದ್ರಿಂದ ಅವನಿಗೆ ಏನೂ ಕಾಣಿಸ್ತಾ ಇರಲಿಲ್ಲ. ಟಾರ್ಚ್ ಹಾಕ್ಕೊಂಡು ಬಂಗ್ಲೆ ಒಳಗಡೆ ಹೋಗಿ ಬಾಗ್ಲತ್ರ ನಿಂತ. ಬಾಗಿಲು ಓಪನ್ ಆಯಿತು. ಒಳಗಡೆ ಮಾಳವಿಕಾ ಥರನೇ ಡ್ರೆಸ್ ಮಾಡಿಕೊಂಡು ನಿಂತಿದ್ದ ಒಬ್ಳು ಹುಡುಗಿ ಸುಹಾಸ್ ಸುಹಾಸ್ ಅಂತ ಕರೀತಿದ್ಲು. ಸುಹಾಸ್ ನೀನು ಯಾರು ಅಂತ ಕೇಳಿಸ್ಕೊಂಡು ಒಳಗಡೆ ಹೋಗಿದ ತಕ್ಷಣ ಡೋರ್ ಕ್ಲೋಸ್ ಆಯಿತು.
ಸುಹಾಸ್ ಹಿಂದೆ ತಿರುಗಿ ಯಾರು ಡೋರ್ ಲಾಕ್ ಮಾಡಿದ್ದು ಅಂತ ಕೇಳ್ದ. ಅವನ ಹಿಂದೆಯಿಂದ ಯಾರೋ ನಾನು ಅಂತ ಅವನಿಗೆ ಪ್ರತಿ ಉತ್ತರ ಕೊಟ್ಟರು. ಅವನ ಹಿಂದೆ ತಿರುಗಿ ನೋಡಿದ್ರೆ ಮಾಳ್ವಿಕಾ ಡ್ರೆಸ್ಸಲ್ಲಿದ್ದ ಒಂದು ಹುಡುಗಿ ಹಾವಿ ರೂಪದಲ್ಲಿ ಸುಹಾಸ್ಗೆ ಕಾಣಿಸ್ತಿದ್ಲು. ಆಮೇಲೆ ಜೋಸೆಫ್ ಜೋಸೆಫ್ ಅಂತ ಸುಹಾಸ್ನ ಕರೆಯೋದಕ್ಕೆ ಸ್ಟಾರ್ಟ್ ಮಾಡ್ತು ಸ್ಲೆಂಡ್ರಿನ ಆತ್ಮ. ಅದನ್ನ ನೋಡಿ ಈ ಭಯಪಟ್ಟು ಅಲ್ಲಿಂದ ಓಡೋದಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆದರೆ ಕತ್ಲೆಯಲ್ಲಿ ಕಣ್ಣಿಗೆ ಏನೂ ಕಾಣಿಸ್ದಿರಾ ಅಲ್ಲಿ ಏನೋ ಎಡವಿ ಅಲ್ಲಿ ಬಿದ್ದೋದ. ಬೆಳಿಗ್ಗೆ ಆಯಿತು. ತರುಣ್ ಎದ್ದು ಸುಹಾಸ್ ಸುಹಾಸ್ ಅಂತ ಹೇಳಿ ಎಲ್ಲ ಕಡೆ ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡ್ದ. ವಿಕಾಸ್, ಅವನು ಎಲ್ಲಿದ್ದಾನೆ ಅಂತ ನನಗೆ ಚೆನ್ನಾಗಿ ಗೊತ್ತು, ಬಾ ಅಂತ ಹೇಳಿ ಮಾಳ್ವಿಕಾ ಟೆಂಟ್ ಹತ್ರ ಕರ್ಕೊಂಡು ಹೋದ. ಸುಹಾಸ್ ಸುಹಾಸ್, ಬೆಳಗಾಯ್ತು, ಈಚೆ ಬಾ ಅಂತ ಕರ್ದ. ಆದರೆ ಅವನು ಕೂಗಿದ್ ಕೇಳಿ ಕಾವ್ಯ, ಭವ್ಯ, ಚಂದ್ರಿಕಾ, ಮಾಳ್ವಿಕಾ ಎಲ್ಲರೂ ಈಚೆ ಬಂದರು. ವಿಕಾಸ್ ಮತ್ತೆ ಮಾಳ್ವಿಕಾಳನ್ನು ಕೇಳ್ದೆ ಸುಹಾಸ್ ಎಲ್ಲಿ ಮಾಳ್ವಿಕಾ ಅಂತ. ಮಾಳ್ವಿಕಾ, ನನಗೇನು ಗೊತ್ತು ವಿಕಾಸ್, ನನಗೆ ಗೊತ್ತಿಲ್ಲ ಅಂದ್ಲು. ತರುಣ್, ಏಯ್ ತಮಾಷೆ ಮಾಡಬೇಡ, ಸುಹಾಸ್ ಎಲ್ಲಿ ಅಂತ ಹೇಳು ಮಾಳ್ವಿಕಾ ಅಂದ. ಮಾಳವಿಕಾ, ನಾನು ಹೇಳ್ತಾ ಇದ್ದೀನಲ್ಲ ಸುಹಾಸ್ ಎಲ್ಲಿದ್ದಾನೆ ಅಂತ ನನಗೆ ಗೊತ್ತಿಲ್ಲ, ಪದೇ ಪದೇ ಯಾಕೆ ಕೇಳ್ತಿದ್ಯಾ ತರುಣ್ ಅಂದ್ಲು. ಚಂದ್ರಿಕಾ, ಹೌದು ಸುಹಾಸ್ ಇಲ್ಲಿಗೆ ಬಂದಿಲ್ಲ ತರುಣ್ ಅಂತ ಹೇಳಿದ್ಲು. ವಿಕಾಸ್, ಹಾಗಾದರೆ ಎಲ್ಲಿ ಹೋದ ಅವನು ಅಂತ ಹೇಳ್ಕೊತಿದ್ದ. ಮಾಳ್ವಿಕಾ ಭಯದಲ್ಲಿ, ಏನು ಸುಹಾಸ್ ಕಾಣಿಸ್ತಾ ಇಲ್ವಾ, ಎಲ್ಲಿ ಹೋದ ಅವನು ಅಂತ ಹೇಳಿ ಅಳ್ತಾ ಇದ್ಲು. ಕಾವ್ಯ, ಅಳ್ಬೇಡ ಮಾಳ್ವಿಕಾ, ಸುಹಾಸ್ ಇಲ್ಲೇ ಎಲ್ಲೋ ಹೋಗಿರ್ತಾನೆ, ಹುಡ್ಕೋಣ ಅಂತ ಸಮಾಧಾನ ಮಾಡಿದ್ಲು. ಎಲ್ಲರೂ ಅವನ್ನ ಹುಡುಕ್ತಾ ಹೋದ್ರು, ಆದರೆ ಅವನಿಗೆಲ್ಲೂ ಸಿಗಲೇ ಇಲ್ಲ. ವಿಕಾಸ್, ಇದಕ್ಕೆಲ್ಲ ಕಾರಣ ನೀನೇ ತರುಣ್ ಅಂದ. ತರುಣ್, ಏನು ಹೇಳ್ತಾ ಇದೆಯಾ ಸುಹಾಸ್, ಕಾಣೆಯಾಗಿದ್ದಕ್ಕೆ ನಾನು ಕಾರಣನ? ಸ್ವಲ್ಪನಾದರೂ ಜ್ಞಾನ ಇಟ್ಕೊಂಡು ಮಾತಾಡ್ತಾ ಇದೆಯಾ ಅಂದ. ವಿಕಾಸ್, ಹೌದು ಇದಕ್ಕೆಲ್ಲ ನೀನೇ ಕಾರಣ, ನೀನೇ ಹೇಳಿದ್ದು ಇಲ್ಲಿ ಟೆಂಟ್ ಹಾಕೋಣ ಅಂತ, ಅದು ಅಲ್ದಿರ ನೀನೇ ಆ ಹಣ್ಣುಗಳನ್ನ ತಂದುಕೊಟ್ಟಿದ್ದು ತಿನ್ನೋದಕ್ಕೆ, ಅದರಿಂದನೇ ನಮಗಿಷ್ಟೆಲ್ಲ ನಿದ್ದೆ ಬಂತು, ಇಲ್ಲ ನಾವು ಎದ್ದಿದ್ದಿದ್ರೆ ಸುಹಾಸ್ನ ಕಾಪಾಡ್ಕೊಳ್ಬಹುದಿತ್ತು, ಇದಕ್ಕೆಲ್ಲ ನೀನೇ ಕಾರಣ, ನೀನೇ ಕಾರಣ, ಹಾಗೆ ಆ ಊಜಾ ಬೋರ್ಡ್ ಕೂಡ ನೀನೇ ರೆಡಿ ಮಾಡಿದ್ದು, ಅದರಿಂದನೇ ಇಷ್ಟೆಲ್ಲ ತೊಂದರೆ ಆಗ್ತಾ ಇರೋದು ಅಂತ ಬೈತಿದ್ದ. ಮಾಳವಿಕಾ, ಓ ನಿಲ್ಲಿಸಿ ನಿಮ್ಮ ಜಗಳನ, ಇವಾಗ ಸುಹಾಸ್ ಎಲ್ಲಿದ್ದಾನೆ ಅಂತ ಹುಡ್ಕೊಂಡು ಬರ್ತೀರಾ ಇಲ್ಲ ಹೀಗೆ ಜಗಳ ಮಾಡ್ಕೊಂಡು ನಿಂತಿರ್ತೀರಾ ಅಂತ ಅಂದ್ಲು. ಚಂದ್ರಿಕಾ, ಅಲ್ಲಿ ನೋಡಿ ಆ ಬಂಗ್ಲೆ ಗೇಟ್ ಹಾಗೆ ಡೋರ್ ಕೂಡ ಓಪನ್ ಆಗಿದೆ, ಹಾಗಾದರೆ ಸುಹಾಸ್ ಅಲ್ಲೇ ಇರ್ಬೋದಂತ ಹೇಳ್ತಿದ್ಲು. ಎಲ್ಲರೂ ಆ ಬಂಗ್ಲೆ ಒಳಗಡೆ ಹೋದರು. ಸುಹಾಸ್ ಸುಹಾಸ್ ಅಂತ ಕರೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ವಿಕಾಸ್ಗೆ ಸುಹಾಸ್ ಯೂಸ್ ಮಾಡ್ತಿದ್ದ ಟಾರ್ಚ್ ಸಿಕ್ತು. ಅವನು, ಇಲ್ಲಿ ನೋಡು ಮಾಳ್ವಿಕಾ, ಇದು ಸುಹಾಸ್ ಯೂಸ್ ಮಾಡ್ತಿದ್ದ ಟಾರ್ಚ್ ಅಲ್ವಾ ಅಂತ ಕೇಳ್ದ. ಮಾಳ್ವಿಕಾ ಹೌದು ಅಂತ ತಲೆ ಆಡಿಸಿದ್ಲು. ಮತ್ತೆ ಎಲ್ಲರೂ ಸುಹಾಸ್ನ ಇನ್ನೂ ಸ್ವಲ್ಪ ಒಳಗಡೆ ಹೋಗಿ ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಆ ಬಂಗ್ಲೆ ಮೇನ್ ಡೋರ್ ಕ್ಲೋಸ್ ಆಯಿತು. ಎಲ್ಲರೂ ಆ ಬಂಗ್ಲೆಯಲ್ಲೇ ಲಾಕ್ ಆದರು. ಸೊ ನೆಕ್ಸ್ಟ್ ಎಪಿಸೋಡ್ ತೊಗೊಂಡು ಆದಷ್ಟು ಬೇಗ ಬರ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. Love you all, bye.